ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಆಧಾರ್ ಕಾರ್ಡ್ನಿಂದ 2 ಲಕ್ಷ ರೂ. ಸಾಲ ಪಡೆಯುವುದು ಹೇಗೆ ಎಂಬ ಒಂದು ಸಂಪೂರ್ಣವಾದಂಥ ಮಾಹಿತಿಯನ್ನು ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ನೀವು ಹೇಗೆ ಅರ್ಜಿ ಸಲ್ಲಿಸಬೇಕು, ಸಂಪೂರ್ಣವಾದಂಥ ಡೀಟೇಲ್ ಇಲ್ಲಿ ಕೊಡ್ತಾ ಇದ್ದೇನೆ, ಬನ್ನಿ. ಕೆಲವೊಮ್ಮೆ ದಿಢೀರೆಂದು ಹಣದ ಅವಶ್ಯಕತೆ ಎಲ್ಲರಿಗೂ ಕೂಡ ಬರ್ತದೆ, ಹೌದಲ್ವ? ಆದರೆ ಸುಲಭದಲ್ಲಿ ಬ್ಯಾಂಕುಗಳಲ್ಲಿ ಸಾಲ ಸೌಲಭ್ಯ ಸಿಗುವುದು ತುಂಬ ಕಷ್ಟವಾಗ್ತದೆ. ಹಲವಾರು ದಾಖಲೆಗಳನ್ನು ನೀಡಿದರೂ ಕೂಡ ಅಷ್ಟು ಸುಲಭದಲ್ಲಿ ಹಣ ನಿಮಗೆ ಬ್ಯಾಂಕ್ನವರು ಕೊಡೋದಿಲ್ಲ. ಈ ರೀತಿಯಾಗಿ ನಿಮ್ಮ ಹಠಾತ್ ವೆಚ್ಚಗಳನ್ನು ಸರಿದೂಗಿಸಲಿಕ್ಕೆ ತುರ್ತು ಹಣವನ್ನು ಹುಡುಕ್ತಿದ್ರೆ ಉತ್ತಮ ಆಯ್ಕೆಯೊಂದಿಗೆ ಅದರ ಬಗ್ಗೆ ಇಲ್ಲಿ ಉಲ್ಲೇಖಿಸಲಾಗಿದೆ. ಭಾರತದಲ್ಲಿ ಹಣಕಾಸು ಸೇವೆಗಳನ್ನು ಪಡೀಲಿಕ್ಕೆ ಆಧಾರ್ ಕಾರ್ಡ್ ಬಹಳ ಮುಖ್ಯವಾದ ದಾಖಲೆಯಾಗಿದೆ. ಗುರುತು ಮತ್ತು ವಿಳಾಸದ ಪುರಾವೆಯಾಗಿದ್ದು, ಇದೀಗ ವೈಯಕ್ತಿಕ ಸಾಲಗಳಿಗೆ ಅರ್ಜಿ ಸಲ್ಲಿಸುವುದನ್ನು ಆಧಾರ್ ಕಾರ್ಡ್ ಸುಲಭಗೊಳಿಸ್ತದೆ. ಬನ್ನಿ ಹಾಗಾದರೆ, ಆಧಾರ್ ಕಾರ್ಡ್ನಲ್ಲಿ 2 ಲಕ್ಷ ರೂಪಾಯಿವರೆಗೆ ಸಾಲವನ್ನು ತಕ್ಷಣ ಪಡಿಬಹುದಾಗಿದೆ. ಹೇಗೆ ಅಂದರೆ, ಆಧಾರ್ ಕಾರ್ಡ್ ಆಧಾರಿತ ಸಾಲಗಳು ಸಾಮಾನ್ಯ ಸಾಲಗಳಿಗಿಂತ ಭಿನ್ನವಾಗಿರ್ತವೆ. ಏಕೆಂದರೆ ಅವುಗಳಿಗೆ ಆದಾಯ ಪುರಾವೆ, ವಿಳಾಸ ಪುರಾವೆ ಮತ್ತು ಗುರುತಿನ ಪುರಾವೆ ಅಂತ ಅನೇಕ ದಾಖಲೆಗಳು ಅಗತ್ಯವಿಲ್ಲ. ಸಾಲದಾತರು ಗುರುತು ಮತ್ತು ವಿಳಾಸ ಎರಡನ್ನೂ ಪರಿಶೀಲಿಸಲಿಕ್ಕೆ ಆಧಾರ್ ಅನ್ನು ಒಂದೇ ದಾಖಲೆಯಾಗಿ ಬಳಸ್ತಾ ಇದ್ದಾರೆ. ಇದನ್ನು ದಾಖಲೆಗಳ ಅಗತ್ಯವನ್ನು ಕಡಿಮೆ ಮಾಡ್ತದೆ. ಈ ಸಾಲಗಳನ್ನು ಆನ್ಲೈನ್ ನೀಡಲಾಗ್ತದೆ. ಯಾರು ಆನ್ಲೈನ್ ನೀಡಲಾಗ್ತದೆ ಮತ್ತು ಸಂಪೂರ್ಣವಾಗಿ ಡಿಜಿಟಲ್ ಪ್ರಕ್ರಿಯೆಯನ್ನು ಒದಗಿಸ್ತದೆ. ಆದ್ದರಿಂದ ಹಣ ಶೀಘ್ರವೇ ಸಿಗ್ತದೆ. ಸೀಮಿತ ಹಣಕಾಸು ದಾಖಲೆಗಳನ್ನು ಹೊಂದಿರುವವರು ಸಹ ಆಧಾರ್ ಕಾರ್ಡ್ ಮೂಲಕ ಸಾಲ ಪಡೆಯಬಹುದಾಗಿದೆ. ಆದ್ದರಿಂದ ನಿಯಮಿತ ಆದಾಯದ ಮೂಲವನ್ನು ಹೊಂದಿಲ್ಲದಿದ್ದರೆ ಭಯಪಡುವ ಅಗತ್ಯವಿಲ್ಲ. ಡಿಜಿಟಲ್ ಅರ್ಜಿ ಪ್ರಕ್ರಿಯೆಯಿಂದಾಗಿ ಈ ಸಾಲಗಳಿಗೆ ವೇಗವಾಗಿ ಅನುಮೋದನೆ ದೊರಕುತ್ತದೆ. ಬನ್ನಿ ಹಾಗಾದರೆ, ಆಧಾರ್ ಕಾರ್ಡ್ನಲ್ಲಿರುವ 2 ಲಕ್ಷ ಸಾಲಕ್ಕೆ ಅರ್ಹತಾ ಮಾನದಂಡಗಳು ಏನು ಅಂದರೆ, ವಯಸ್ಸು. ಈ ಸಾಲ ಪಡಲಿಕ್ಕೆ ನೀವು 21ರಿಂದ 60 ವರ್ಷ ವಯಸ್ಸಿನವರಾಗಿರಬೇಕಾಗುತ್ತೆ. ಕೆಲವು ಸಂದರ್ಭಗಳಲ್ಲಿ ಸಾಲದಾತರು 65 ವರ್ಷ ವಯಸ್ಸಿನವರಿಗೆ ಅನುಮೋದನೆ ನೀಡುವ ಸಾಧ್ಯತೆ ಇದೆ. ಆದಾಯ: ಸಾಮಾನ್ಯವಾಗಿ ಸಾಲದಾತರು ಒಂದು 15,000, 25,000, 15,000ದಿಂದ 25,000ದ ನಡುವಿನ ಕನಿಷ್ಠ ಮಾಸಿಕ ಆದಾಯವನ್ನು ಬಯಸುತ್ತಾರೆ. ಇದು ಸಂಬಳ ಪಡೆಯುವ ಮತ್ತು ಸ್ವಯಂ ಉದ್ಯೋಗಿ ವ್ಯಕ್ತಿಗಳಿಗೆ ಲಭ್ಯವಿದೆ. ಕ್ರೆಡಿಟ್ ಸ್ಕೋರ್ ಅಂದರೆ, ಉತ್ತಮ ಕ್ರೆಡಿಟ್ ಸ್ಕೋರ್ 650ರಿಂದ 700 ಅಥವಾ ಅದಕ್ಕಿಂತ ಹೆಚ್ಚಿನ ವ್ಯಾಪ್ತಿಯಲ್ಲಿ ನಿಮಗೆ ಅನುಮೋದನೆ ದೊರೆಯುವ ಮತ್ತು ಕಡಿಮೆ ಬಡ್ಡಿ ದರಗಳಲ್ಲಿ ಪಡೆಯುವ ಸಾಧ್ಯತೆಯನ್ನು ಹೆಚ್ಚಿಸುತ್ತೆ. ಇದರ ಅರ್ಥ ನೀವು ಈ ಹಿಂದೆ ಸಾಲ ಪಡೆದುಕೊಂಡಿದ್ದರೆ ಅದನ್ನು ಹೇಗೆ ತೀರಿಸಿದ್ದೀರಿ, ಸರಿಯಾಗಿ ಷರತ್ತುಗಳನ್ನು ಪಾಲಿಸಿದ್ದೀರಾ ಎನ್ನುವುದೆಲ್ಲ ಮುಖ್ಯವಾಗುತ್ತದೆ. ಉದ್ಯೋಗ ಸ್ಥಿತಿ ಹೇಗಿರಬೇಕಂದ್ರೆ, ನೀವು ಸಂಬಳ ಪಡೆಯುವ ಉದ್ಯೋಗಿ ಅಥವಾ ಸ್ವಯಂ ಉದ್ಯೋಗಿ ವ್ಯಕ್ತಿಯಾಗಿರಬೇಕು. ಮಾನ್ಯ ಆಧಾರ್ ಕಾರ್ಡ್ ಪರಿಶೀಲನೆ ಉದ್ದೇಶಕ್ಕಾಗಿ ಆಧಾರ್ ಕಾರ್ಡ್ ಸಕ್ರಿಯವಾಗಿರಬೇಕು ಮತ್ತು ಅರ್ಜಿದಾರರ ಮೊಬೈಲ್ ಸಂಖ್ಯೆಗೆ ಲಿಂಕ್ ಆಗಿರಬೇಕು. ಅಗತ್ಯ ಇರುವ ದಾಖಲೆಗಳು: ಪ್ಯಾನ್ ಕಾರ್ಡ್, ಕಳೆದ 3-6 ತಿಂಗಳ ಬ್ಯಾಂಕ್ ಖಾತೆ ಹೇಳಿಕೆಗಳು, ಸಂಬಳ ಪಡೆಯುವ ವ್ಯಕ್ತಿಗಳ ಸಂದರ್ಭದಲ್ಲಿ ಆದಾಯ ಪುರಾವೆ, ITR return ಎಲ್ಲವೂ ಕೂಡ ಇದ್ದರೆ ನಿಮಗೆ ಸುಲಭವಾಗಿ ಆಧಾರ್ ಕಾರ್ಡ್ದಿಂದ 2 ಲಕ್ಷ ರೂಪಾಯಿಯನ್ನು ಪಡಿಬೋದು. ನೋಡಿ, ಇನ್ನೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತೇನೆ. ಆಧಾರ್ ಕಾರ್ಡ್ 2 ಲಕ್ಷ ಸಾಲಕ್ಕೆ ಅರ್ಜಿ ಸಲ್ಲಿಸುವುದು ಹೇಗೆ ಅಂದರೆ, ಆನ್ಲೈನ್ ಅರ್ಜಿ: ಯಾವ ಬ್ಯಾಂಕ್ಗಳು ಈ ಸಾಲ ನೀಡುತ್ತವೆಯೋ ಆ ಸಾಲದಾತರ ವೆಬ್ಸೈಟ್ಗೆ ಹೋಗಿ ಅಥವಾ ಮೊಬೈಲ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. ಸಾಲಕ್ಕಾಗಿ ಅರ್ಹತಾ ಮಾನದಂಡಗಳನ್ನು ಪರಿಶೀಲಿಸಿ. ಅರ್ಹತೆಯನ್ನು ನಿರ್ಧರಿಸಲು ನೀವು ಸಾಲದಾತರು ಒದಗಿಸಿದ ಅರ್ಹತಾ ಕ್ಯಾಲ್ಕುಲೇಟರನ್ನು ಬಳಸಬಹುದು. ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಮತ್ತು ಆದಾಯ ಪುರಾವೆಗಳನ್ನು ಅಪ್ಲೋಡ್ ಮಾಡಿ. OTP ಆಧಾರಿತ ದೃಢೀಕರಣಕ್ಕಾಗಿ ನಿಮ್ಮ ಮೊಬೈಲ್ ಸಂಖ್ಯೆಯೊಂದಿಗೆ ನಿಮ್ಮ ಆಧಾರನ್ನು ಲಿಂಕ್ ಮಾಡಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ನೀವು ನಿಮ್ಮ ದಾಖಲೆಗಳನ್ನು ಸಲ್ಲಿಸಿದ ನಂತರ ಸಾಲವನ್ನು ಅನುಮೋದಿಸಲಾಗುತ್ತದೆ. ಸಾಲದಾತರನ್ನು ಅವಲಂಬಿಸಿ ವಿತರಣೆಯು 24ರಿಂದ 48 ಗಂಟೆಗಳನ್ನು ತೆಗೆದುಕೊಳ್ಳುತ್ತೆ. ಇಲ್ಲಿ ಮುಖ್ಯವಾಗಿ ಇನ್ನೊಂದು, ಬಡ್ಡಿ ದರಗಳು ಹೇಗಿರ್ತದೆ? ವೈಯಕ್ತಿಕ ಸಾಲಗಳು ಅಸುರಕ್ಷಿತವಾಗಿವೆ. ಆದ್ದರಿಂದ ಬಡ್ಡಿ ದರಗಳು ಕ್ರೆಡಿಟ್ ಸ್ಕೋರ್, ಆದಾಯ, ಕ್ರೆಡಿಟ್ ಇತಿಹಾಸ, ಇತರ ಹಲವು ಅಂಶಗಳನ್ನು ಅವಲಂಬಿಸಿರ್ತದೆ. ನೆನಪಿಟ್ಕೊಳ್ಳಿ. ಒಂದನ್ನು ಆಯ್ಕೆ ಮಾಡುವ ಮೊದಲು ವಿವಿಧ ಸಾಲದಾತರು ನೀಡುವ ಬಡ್ಡಿ ದರಗಳನ್ನು ಹೋಲಿಕೆ ಮಾಡಿ. ಜೊತೆಗೆ ಸಾಲದಾರರು ವಿಧಿಸುವ ಸಂಸ್ಕರಣಾ ಶುಲ್ಕಗಳು ಮತ್ತು EMI ಮೇಲೆ ವಿಧಿಸಬಹುದಾದ ಇತರ ಶುಲ್ಕಗಳನ್ನು ಪರಿಶೀಲಿಸಿ. EMI calculator ಸಹಾಯದಿಂದ ನಿಮ್ಮ ಮಾಸಿಕ ಕಂತನ್ನು ಲೆಕ್ಕ ಹಾಕಿ ಮತ್ತು ಅದು ನಿಮ್ಮ ಬಜೆಟ್ಗೆ ಸರಿ ಹೊಂದುತ್ತದೆಯೇ ಎಂದು ನೋಡಿ. ನಿಮ್ಮ ಸಾಲವನ್ನು ಸಮಯಕ್ಕೆ ಸರಿಯಾಗಿ ಮರುಪಾವತಿಸುವುದು ನಿಮ್ಮ ಕ್ರೆಡಿಟ್ ಸ್ಕೋರ್ಗೆ ಸಹಾಯ ಮಾಡುತ್ತದೆ ಮತ್ತು ಒಂದನ್ನು ಕಳೆದುಕೊಳ್ಳುವುದು ಅಥವಾ ಮರುಪಾವತಿಸಲು ವಿಫಲವಾದರೆ ನಿಮ್ಮ ಕ್ರೆಡಿಟ್ ಅರ್ಹತೆಗೆ ಹಾನಿ ಮಾಡುತ್ತದೆ. ನೆನಪಿಟ್ಕೊಳ್ಳಿ. ವೈಯಕ್ತಿಕ ಸಾಲಗಳು ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿನ ಇತರ ಸಾಲಗಳಿಗೆ ಹೋಲಿಸಿದರೆ ಹೆಚ್ಚಿನ ಬಡ್ಡಿ ದರಗಳನ್ನು ವಿಧಿಸುತ್ತದೆ. ಆದ್ದರಿಂದ ಸಾಲವನ್ನು ಪಡೆಯುವ ಮೊದಲು ನಿಮ್ಮ ಅಗತ್ಯತೆಗಳು ಮತ್ತು ನಿಮ್ಮ ಹಣಕಾಸಿನ ಪರಿಸ್ಥಿತಿಯನ್ನು ಮೌಲ್ಯಮಾಪನ ಮಾಡಿ. ನಿಮಗೆ ಸಾಲ ತೆಗೆದುಕೊಂಡರೆ ಅದರ ಎರಡು ಪಟ್ಟು ನಿಮಗೆ ಗಳಿಕೆ ಇದೆ ಅಂದರೆ ತೆಗೆದುಕೊಳ್ಳಿ. ಸಾಲ ಸುಮ್ಮ ಸುಮ್ಮನೆ ಮಾಡಲಿಕ್ಕೆ ಹೋಗಬೇಡಿ. ಓಕೆ, thank you friends. ಒಂದು ದಾರಿಯನ್ನು ಹೇಳಿಕೊಟ್ಟಿದ್ದೇನೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends.